Krishna ಅಡುಗೆ ಮನೆಗೆ ಸ್ವಾಗತ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೇ ವಾಚ್ ಮಾಡಿ ಫ್ರೆಂಡ್ಸ್. ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ ವಿಡಿಯೋನಲ್ಲಿ, ಅದಕ್ಕೋಸ್ಕರ ಸ್ಕಿಪ್ ಮಾಡ್ದೇ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಸೌತೆಕಾಯಿ ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಒಂದು ಸೌತೆಕಾಯಿನ ಇಟ್ಕೊಂಡಿದ್ದೀನಿ ನೋಡಿ. ಹಾಗೆ ಕರ್ಬೇವಿನ ಸೊಪ್ಪು, ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ಪೂನು ಜೀರಿಗೆ ಇಟ್ಕೊಂಡಿದ್ದೀನಿ, ಎರಡು ಸ್ಪೂನು ಸಕ್ಕರೆ ಇಟ್ಕೊಂಡಿದ್ದೀನಿ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಬಟ್ಲು ಸೂಜಿ ರವೆ ಅಥವಾ ಬಾಂಬೆ ರವೆ ಇಟ್ಕೊಂಡಿದ್ದೀನಿ. ಇಷ್ಟೆಲ್ಲ ಐಟಮ್ ಇಟ್ಕೊಂಡಿದ್ದೀನಿ ನೋಡಿ. ಈ ಕಡೆ ನೋಡಿ ಒಂದು ತಟ್ಟೆ ಇಟ್ಕೊಂಡಿದ್ದೀನಿ. ತಟ್ಟೆ ಮೇಲೆ ಸೌತೆಕಾಯಿ ಇಟ್ಕೋತೀನಿ. ಆ ತುಂಬು ತೆಕ್ಕೊತಾ ಇದ್ದೀನಿ ನೋಡಿ ಚಾಕುವಿನಿಂದ. ತೆಕ್ಕೊಂಡ್ಬಿಟ್ಟು ತುಂಬನ್ನ ಈ ಥರ ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡಿಕೊಂಡ್ರೆ ನೊರೆ ನೊರೆ ಆಚೆ ಬರುತ್ತೆ, ನೊರೆ ಬರುತ್ತೆ ನೋಡಿ. ಈ ಥರ ನೊರೆ ಬಂದರೆ ಇದರಲ್ಲಿ ಕಹಿ ತೆಗೆಯೋದು ಅಂತ ಅರ್ಥ. ಕಹಿ ತೆಗಿಬೇಕು, ಇದರಲ್ಲಿ ಕಹಿ ಇರುತ್ತೆ, ಅದಕ್ಕೋಸ್ಕರ ಕಹಿ ತೆಗಿಬೇಕಾಗತ್ತೆ. ಅದನ್ನು ನೊರೆ ಬಂದಿರೋದನ್ನ ಕಟ್ ಮಾಡಿ ಬಿಸಾಕ್ತಾ ಇದ್ದೀನಿ. ಇವಾಗ ನೋಡಿ, ಇದು ತುರಿಯೋ ಮಣೆ ತೊಗೊಂಡಿದ್ದೀನಿ ನೋಡಿ. ಅಗ್ಲ ಕಣ್ಣಿರೋದ್ರಲ್ಲಿ ನಾನು ತುರ್ಕೊತಾ ಇದ್ದೀನಿ. ಅಗ್ಲ ಕಣ್ಣಿರೋದ್ರಲ್ಲಿ ಏನಕ್ಕೆ ಅಂತಂದರೆ ನಾನು ಮಿಕ್ಸಿ ಮಾಡ್ಕೊತೀನಿ, ಅದಕ್ಕೋಸ್ಕರ ಅಗ್ಲ ಕಣ್ಣಿರೋದ್ರಲ್ಲಿ ತುರ್ಕೊತಾ ಇದ್ದೀನಿ ನೋಡಿ. ಫುಲ್ಲು ಸೌತೆಕಾಯಿನೂ ನಾನು ಇದೇ ಥರನೇ ತುರ್ಕೊಂಡ್ಬಿಡ್ತೀನಿ ನೋಡಿ. ಎಲ್ಲ ಸೌತೆಕಾಯಿ ತುರಿದಿದ್ದಾಯಿತು. ಇವಾಗ ಮೇಲೆದೆಲ್ಲ ಕ್ಲೀನಾಗಿ ತೆಕ್ಕೊಂಡ್ಬಿಡ್ತೀನಿ ನೋಡಿ. ತುರೆ ಮನೆಗೆ ಅಂಟ್ಕೊಂಡಿರೋದನ್ನೆಲ್ಲ ತೆಕ್ಕೊಂಡ್ಬಿಡ್ತೀನಿ ಕ್ಲೀನಾಗಿ. ಅದು ತೆಗ್ದಿದ್ದಾಯಿತು. ಇವಾಗ ಈ ಕಡೆ ಒಂದು ಜಾರ್ ಇಟ್ಕೊಂಡಿದ್ದೀನಿ ನೋಡಿ. ಆ ಜಾರಿಗೆ ನಾನು ತುರ್ದಿರುವಂತಹ ಸೌತೆಕಾಯಿನ ಹಾಕ್ಕೊತಾ ಇದ್ದೀನಿ ನೋಡಿ. ತುರಿದಿರುವಂತಹ ಎಲ್ಲ ಸೌತೆಕಾಯಿನೂ ಹಾಕ್ಕೊತಾ ಇದ್ದೀನಿ ಜಾರಿಗೆ. ಇದಕ್ಕೇನೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ ನೋಡಿ. ಹಾಗೆ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕ್ಕೊತಿದ್ದೀನಿ. ಜೀರಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಹಾಗೆ ಸಕ್ಕರೆ, ರವೆ ಹಾಕ್ಕೊತಾ ಇದ್ದೀನಿ ನೋಡಿ. ಒಂದು ಬಟ್ಲು ಹಾಕಿದ್ದೀನಿ, ಇನ್ನೊಂದು ಬಟ್ಲು ರವೆ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ ನೋಡಿ.
ಇವಾಗ ಮುಚ್ಚಳ ಮುಚ್ಚಿ ನಾನು ರುಬ್ಕೊಂಬರ್ತಾಯಿದ್ದೀನಿ ನೋಡಿ. ಇದನ್ನು ಮೊದಲು ನೀರು ಹಾಕಲ್ಲ, ಹಾಗೆ ರುಬ್ಕೊಂಬರ್ತಾಯಿದ್ದೀನಿ ನೋಡಿ. ನೀರು ಹಾಕಿಲ್ಲ, ಹಾಗೆ ರುಬ್ಬಿದ್ದೀನಿ. ಇವಾಗ ಒಂದು ಸ್ವಲ್ಪ ನೀರು ಹಾಕೋಣ. ಒಂದು ಬೊಡ್ ಅರ್ಧ ಬಟ್ಲು ನೀರು ಹಾಕಿದ್ದೀನಿ, ರುಬ್ಕೊಂಬರ್ತಾಯಿದ್ದೀನಿ ನೋಡಿ. ಇವಾಗ ನುಣ್ಣಗೆ ನೋಡಿ ರುಬ್ಕೊಂಬಂದಿದ್ದೀನಿ. ಇನ್ನೊಂದು ಅರ್ಧ ಬಟ್ಲು ನೀರು ಹಾಕ್ತಾಯಿದ್ದೀನಿ. ಇವಾಗಲೂ ಮತ್ತೆ ನುಣ್ಣಗೆ ರುಬ್ಕೊಂಬರ್ತೀನಿ. ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಕೋಬೇಕಾಗತ್ತೆ, ಸಡನ್ನಾಗಿ ಜಾಸ್ತಿ ನೀರು ಹಾಕ್ಕೊಳಕ್ಕಾಗಲ್ಲ ನೋಡಿ. ಇದನ್ನು ರುಬ್ಕೊಂಬಂದಿದ್ದೀನಿ, ಒಂದು ಪಾತ್ರೆಗೆ ತೆಕ್ಕೊತಾ ಇದ್ದೀನಿ ನೋಡಿ ನಾನು. ನೋಡಿ, ಅದೇ ಜಾರಿಗೆ ನಾನು ನೀರು ಹಾಕಿಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ ಪಾತ್ರೆಗೆ. ಇವಾಗ ಎಲ್ಲ ಹಾಕಿದ್ದಾಯಿತು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಸಾಫ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲನೂ. ಮಿಕ್ಸ್ ಆಗಿದ್ದಾಯಿತು, ಸೈಡಲ್ಲಿ ಇಟ್ಕೊತಾ ಇದ್ದೀನಿ ಇದನ್ನು. ನೋಡಿ, ಮಿಕ್ಸ್ ಆಯಿತು, ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ಈ ಕಡೆ ನೋಡಿ ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ತವ ಇಟ್ಕೊಂಡಿದ್ದೀನಿ, ದೋಸೆ ತವ. ಅದಕ್ಕೇ ನಾನು ಒಂದು ಸ್ಪೂನು ಎಣ್ಣೆ ಹಾಕ್ಕೊತಾ ಇದ್ದೀನಿ ನೋಡಿ. ಎಣ್ಣೆ ಹಾಕಿದ ನಂತರ ಒಂದು ಕಾಟನ್ ಬಟ್ಟೆಯಿಂದ ಚೆನ್ನಾಗಿ ಒರೆಸ್ಕೊಂಡ್ಬಿಡ್ತಾ ಇದ್ದೀನಿ ನಾನು. ಇದು ಫಸ್ಟಿಗೆ ಮಾತ್ರ ಈ ಥರ ಮಾಡ್ತಾಯಿದ್ದೀನಿ ಒರೆಸ್ಕೊಳ್ಳೋದು. ಇವಾಗ ಒಂದು ಸ್ಪೂನು ಹಿಟ್ಟು ಹಾಕ್ಕೊತಾ ಇದ್ದೀನಿ ನೋಡಿ. ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ, ಅಗಲ ಮಾಡ್ಕೊಳ್ಳೋಣ ಸ್ಪೂನಿಂದ. ದೋಸೆ ಎಷ್ಟು ನೀಟಾಗಿ ಹಾಕಿದ್ದೀನಿ ನೋಡಿ, ತುಂಬಾ ನೀಟಾಗಿ ಹಾಕಿದ್ದೀನಿ. ಎಷ್ಟು ಬೇಕಾದರೂ ಅಷ್ಟು ತಿಳು ಹಾಕ್ಕೋಬೋದು ನೀವು ನೋಡಿ. ಇವಾಗ ಸುತ್ತು ಎಣ್ಣೆ ಹಾಕ್ಕೊತಾ ಇದ್ದೀನಿ ನೋಡಿ. ನಿಮಗೆ ಸಾಫ್ಟ್ ಬೇಕು ಅಂತಂದರೆ ಫ್ಲೇಮು, ಗ್ಯಾಸ್ ಫ್ಲೇಮು ಜೋರಾಗಿ ಇಟ್ಕೊಳ್ಳಿ. ಈ ಸೈಡ್ ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡು ಬೇಯಿಸ್ತಾ ಇದ್ದೀನಿ ನಾನು. ಸಾಫ್ಟ್ ಬೇಕು ಅಂದರೆ ನಿಮಗೂ ಗ್ಯಾಸ್ ಫ್ಲೇಮು ಹೈ ಇಟ್ಕೋಬೋದು. ನಿಮಗೆ ಇನ್ನೂ ಕ್ರಿಸ್ಪಿ ಬೇಕು ಅಂತಂದರೆ ಗ್ಯಾಸ್ ಫ್ಲೇಮು, ಗ್ಯಾಸ್ ಉರಿ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಆವಾಗ ನಿಮಗೆ ಇನ್ನೂ ಕ್ರಿಸ್ಪಿ ಬರುತ್ತೆ ನೋಡಿ. ಎರಡು ಸೈಡು ಬೆಂದಿದೆ. ಇವಾಗ ತೆಕ್ಕೊತಾ ಇದ್ದೀನಿ ನೋಡಿ ದೋಸೆನ. ನೋಡಿ, ಇನ್ನೊಂದನ್ನು ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಟೇಸ್ಟಿಯಾಗಿರುತ್ತೆ ಈ ಸೌತೆಕಾಯಿ ದೋಸೆ. ನೀವು ನನ್ನ ರೀತಿಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇನ್ನೊಂದು ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ. ಹಾಕಿದ್ದೀನಿ ನೋಡಿ ದೋಸೆನ. ಇವಾಗ ಮತ್ತೇನೆ ಸುತ್ತು ಎಣ್ಣೆ ಹಾಕ್ತಾ ಇದ್ದೀನಿ ನೋಡಿ. ಸೌತೆಕಾಯಿ ದೇಹಕ್ಕೂ ತಂಪು, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ತಿನ್ನೋದ್ರಿಂದ ತುಂಬಾ ಒಳ್ಳೆಯದು ಇದು ಸೌತೆಕಾಯಿ. ಇವಾಗ ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡು ಹಾಕ್ತಾ ಇದ್ದೀನಿ ನಾನು.
ನೋಡಿ, ಎರಡು ಸೈಡು ಬೆಂದಿದೆ. ಇವಾಗ ನಾನು ಸಾಫ್ಟಾಗಿ ಮಾಡ್ಕೊತಾ ಇದ್ದೀನಿ. ಕ್ರಿಸ್ಪಿ ಮಾಡ್ಕೊಳ್ಳೋದಿತ್ತು ಅಂದರೆ ನೀವು ಗ್ಯಾಸ್ ಫ್ಲೇಮು ಲೋ ಆಗಿಟ್ಕೊಳ್ಳಿ. ನೋಡಿ, ಚೆನ್ನಾಗಿ ಬೆಂದಿದೆ. ನೋಡಿ, ಸರ್ವ್ ಮಾಡ್ಕೊಂಡಿದ್ದೀನಿ. ಸೌತೆಕಾಯಿ ದೋಸೆ ಟೇಸ್ಟಿಯಾಗಿರುವಂತಹ ಸಾಫ್ಟಾಗಿರುವಂತಹ ಸೌತೆಕಾಯಿ ದೋಸೆ ರೆಡಿಯಾಗಿದೆ. ನನ್ನ ರೀತಿಯಲ್ಲಿ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ ನಿಮಗೆ. ಬಾಯ್ ಬಾಯ್ ಫ್ರೆಂಡ್ಸ್, ಮುಂದಿನ ಹೊಸ.